2023 ಮತ್ತು 24ನೇ ಅವಧಿಯ ಅನುಷ್ಠಾನ ಮಾಡಿದ 15ನೇ ಹಣಕಾಸು ಯೋಜನೆಯ ಕಾಮಗಾರಿ ಹಾಗೂ ವೋಚರ್ಗಳ ವಿವರ. ವಸಂತ್ ದೊಡ್ಮನಿಯವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ 2022-23ನೇ ಮಾರ್ಚ್ ತಿಂಗಳ ಗೌರವಧನ 6,000. ವಿನ್ಸ್ಟನ್ ಸಂತಾನ್ ಪಾಟೀಲ್ ರವರಿಗೆ ಜತಕಾ ಹೊಸೂರು ಗ್ರಾಮದಲ್ಲಿ ನೀರು ಸರಬರಾಜು ಮಾಡಿದ ಗೌರವಧನ ಬಾಬ್ತು 7,000. ವಿಠ್ಠಲ್ ಬೋಡೇಕರ್ ರವರಿಗೆ ಬೇಸಿಗೆ ಕಾಲದಲ್ಲಿ ಅಡಕೆ ಹೊಸೂರು ಗ್ರಾಮದ ಕುಡಿಯುವ ನೀರಿನ ಸರಬರಾಜು ಕೊಳವೆ ಬಾವಿ ಅಂತರ್ಜಲ ಮಟ್ಟ ಕಡಿಮೆ ಆಗಿದ್ದರಿಂದ ಸದರಿ ಗ್ರಾಮಕ್ಕೆ ಖಾಸಗಿ ರೈತ ಕೊಳವೆ ಬಾವಿಯಿಂದ ನೀರು ಬಾಬ್ತು 12,000 ರೂಪಾಯಿ. ತಟ್ಟಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಆಸ್ತಿಗಳ ತೆರಿಗೆ ಪರಿಷ್ಕರಣೆ ಸಮೀಕ್ಷೆ ಮಾಡಿದ ಒಟ್ಟು ಆಸ್ತಿಗಳ ಸಂಖ್ಯೆ ಇದಕ್ಕೆ 15,180 ರೂಪಾಯಿ. ವಸಂತ ದೊಡ್ಮನಿಯವರಿಗೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ 2022-23ನೇ ಏಪ್ರಿಲ್ ತಿಂಗಳ ಬಾಬ್ತು 6,000 ರೂಪಾಯಿ. ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ನಮೂನೆ 9A, 9, 11A, 11B ledger books ಖರೀದಿಸಿದ ಒಟ್ಟಾರೆ ಬಿಲ್ಲು 14,160 ರೂಪಾಯಿ. ಶ್ರೀ ಎಲೆಕ್ಟ್ರಿಕಲ್ ಅವರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಎಸ್ಸಿ ಎಸ್ಟಿ ಕಾಲೋನಿಗಳಲ್ಲಿ ಕುಡಿಯುವ ನೀರು ನಿರ್ವಹಣೆ ಸಂಬಂಧಿಸಿದ ಸ್ಥಾವರಗಳ ಕೊಳವೆ ಬಾವಿ ಮೋಟಾರ್ ಎತ್ತಿ ರಿವೈಂಡಿಂಗ್ ಮಾಡಿಸಿ ಇಳಿಸಿದ ಹಾಗೂ ಇತರೆ ಸಾಮಗ್ರಿ ಖರೀದಿ ಮಾಡಿದ ಬಿಲ್ಲು 70,478 ರೂಪಾಯಿ. ಶ್ರೀ ಎಲೆಕ್ಟ್ರಿಕಲ್ಸ್ ರವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಕುಡಿಯುವ ನೀರು ನಿರ್ವಹಣೆ ಹಾಗೂ ಇನ್ನಿತರೆ ಸಾಮಗ್ರಿ ಖರೀದಿಸಿದ ಬಿಲ್ಲು 58,554 ರೂಪಾಯಿ. ವಿನ್ಸೆಂಟ್ ಸಂತಾನ್ ಪಾಟೀಲ್ ರವರಿಗೆ ಜತ್ಕಾವಸು ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡಿದ ಬಾಬ್ತು 7,000 ರೂಪಾಯಿ. ಜತ್ಕಾವಸು ಗ್ರಾಮದಲ್ಲಿ ಎಲ್ಲ ಎಸ್ಸಿ ಎಸ್ಟಿ ಕಾಲೋನಿಗಳಲ್ಲಿರುವ ಚರಂಡಿಗಳ ಹೂಳೆತ್ತಿ ಹೊರ ಇಲಾಖೆ ಸಾಗಾಣಿಕೆ ಮಾಡುವುದು 9,962 ರೂಪಾಯಿ. ಅಡಕೆ ಹೊಸೂರು ಗೌಳಿವಾಡ ಗ್ರಾಮದಲ್ಲಿ ಚರಂಡಿಗಳನ್ನು ಹೂಳೆತ್ತಿ ಹೊರ ವಲಯಕ್ಕೆ ಸಾಗಾಣಿಕೆ ಮಾಡುವುದು 13,950 ರೂಪಾಯಿ. ತಟ್ಟಿಗೆರೆ ಗೌಳಿವಾಡ ಗ್ರಾಮದಲ್ಲಿನ ಚರಂಡಿ ಹೂಳೆತ್ತಿ ಹೊರವಲಯಕ್ಕೆ ಸಾಗಣೆ ಮಾಡುವುದು 13,950 ರೂಪಾಯಿ. ಅಡಕೆ ಹೊಸೂರು ಗ್ರಾಮದ ಎಸ್ಟಿ ಕಾಲೋನಿಗಳಲ್ಲಿರುವ ಚರಂಡಿಗಳನ್ನು ಹೂಳೆತ್ತಿ ಹೊರವಲಯಕ್ಕೆ ಸಾಗಾಣಿಕೆ ಮಾಡುವುದು 24,968 ರೂಪಾಯಿ. ತಟ್ಟಿಗೆರೆ ಗ್ರಾಮದ ಎಸ್ಸಿ ಎಸ್ಟಿ ಕಾಲೋನಿಗಳನ್ನು ಹೊರತುಪಡಿಸಿ ಹೂಳೆತ್ತಿ ಹೊರವಲಯಕ್ಕೆ ಸಾಗಾಣಿಕೆ ಮಾಡುವುದು 17,866. ತಟ್ಟಿಗೆರೆ ಗ್ರಾಮದ ಎಸ್ಸಿ ಎಸ್ಟಿ ಕಾಲೋನಿಗಳಲ್ಲಿನ ಚರಂಡಿಗಳನ್ನು ಹೂಳೆತ್ತಿ ಹೊರವಲಯಕ್ಕೆ ಸಾಗಾಣಿಕೆ ಮಾಡುವುದು 14,851. ಹೊಸೂರು ಗ್ರಾಮದ ಚರಂಡಿಗಳನ್ನು ಹೂಳೆತ್ತಿ ಹೊರವಲಯಕ್ಕೆ ಸಾಗಾಣಿಕೆ ಮಾಡುವುದು 19,930.
ಅಡಕೆ ಹೊಸೂರು ಗೌಳಿವಾಡ ಗ್ರಾಮದ ಸಗ್ಗು ರಾಮು ಗುಂಡ್ರೆ ಮನೆ ಹತ್ತಿರ ರಸ್ತೆಗೆ ಅಡ್ಡಲಾಗಿ ಶಿಡಿ ನಿರ್ಮಾಣ 59,998 ರೂಪಾಯಿ. ಅಡಕೆ ಹೊಸೂರು ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಗೆ ಮೂತ್ರಾಲಯ ನಿರ್ಮಾಣ 59,934 ರೂಪಾಯಿ. ಮಹಾದೇವ್ ಮಿರಾಶಿ ರವರಿಗೆ ತಟ್ಟಿಗೆರೆ ಗ್ರಾಮದ ಎಸ್ಟಿ ಕಾಲೋನಿಗಳಲ್ಲಿ ಬೇಸಿಗೆ ಕಾಲದಲ್ಲಿ ಖಾಸಗಿ ರೈತರ ಕೊಳವೆಯಿಂದ ತಟ್ಟಿಗೆರೆ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಸಿದ 2 ತಿಂಗಳ ಒಟ್ಟಾರೆ ಬಿಲ್ಲು ಬಾಬ್ತು 12,000. ವಿನ್ಸನ್ ಸಂತಾನ್ ಪಾಟೀಲ್ ರವರಿಗೆ ಜತ್ಕಾ ಹೊಸೂರು ಗ್ರಾಮದಲ್ಲಿ ನೀರು ಸರಬರಾಜು ಮಾಡಿದ ಸಹಾಯಧನ ಬಾಬ್ತು 7,000. ವಸಂತ ದೊಡ್ಡಮನೆಯವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ಕರ್ತವ್ಯ ನಿರ್ವಹಿಸಿದ ಆಗಸ್ಟ್ ತಿಂಗಳ ಗೌರವಧನ ಬಾಬ್ತು 6,000 ರೂಪಾಯಿ. ವಿನ್ಸನ್ ಸಂತಾನ್ ಪಾಟೀಲ್ ರವರಿಗೆ ಜತ್ಕಾ ಹೊಸೂರು ಗ್ರಾಮದಲ್ಲಿ ನೀರು ಸರಬರಾಜು ಮಾಡಿದ ಸಹಾಯ ಬಾಬ್ತು 3,500 ರೂಪಾಯಿ. ತಟ್ಟಿಗೆರೆ ಗ್ರಾಮದ ಎಸ್ಟಿ ಕಾಲೋನಿಯ ಹುಸೇನ್ ಸಾಬ್ ಚಪ್ಪರ್ಕರ್ ರವರ ಮನೆಯಿಂದ ಶಿಶಿ ಚರಂಡಿ ನಿರ್ಮಾಣ 49,992 ರೂಪಾಯಿ. ಮಾಯಂಪಾಕ್ ಗ್ರಾಮದ ಘನ ದ್ರವ್ಯ ತ್ಯಾಜ್ಯ ವಿಲೇವಾರಿ ಘಟಕದಿಂದ ಗೊಬ್ಬರಗುಂಡಿವರೆಗೆ ರಸ್ತೆ ಸುಧಾರಣೆ 89,955 ರೂಪಾಯಿ. ದೊಂಡು ಗುಂಡ್ರೆ ರವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಡಿಕೆ ಹೊಸೂರು ಗ್ರಾಮದಲ್ಲಿ ಬೇಸಿಗೆ ಕಾಲದಲ್ಲಿ ಖಾಸಗಿ ರೈತರಿಂದ ಕೊಳವೆ ಬಾವಿಯಿಂದ ಕುಡಿಯುವ ನೀರು ಪೂರೈಸಿದ ಬಾಬ್ತು 12,000 ರೂಪಾಯಿ. ಶ್ರೀ ಉತ್ಸವಾಂಬ ಪೆಟ್ರೋಲಿಯಂ ರವರಿಗೆ ಗ್ರಾಮ ಪಂಚಾಯತ್ ಎಸ್ಡಬ್ಲ್ಯೂಎಂ ಕಸದ ವಿಲೇವಾರಿ ವಾಹನಕ್ಕೆ ಪೆಟ್ರೋಲ್ ಹಾಕಿಸಿದ ಬಿಲ್ಲು 4,337 ರೂಪಾಯಿ. ವಸಂತ್ ದೊಡ್ಡಮನೆಯವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ಸ್ವಚ್ಛತಾಗಾರನಾಗಿ ನಿರ್ವಹಿಸಿದ ಬಾಬ್ತು 2023-24ನೇ ಸೆಪ್ಟೆಂಬರ್ ತಿಂಗಳ 6,000. ಮಹಾದೇವ್ ಎಲೆಕ್ಟ್ರಿಕಲ್ಸ್ Haliyala ರವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರು ನಿರ್ವಹಣೆ ಸಂಬಂಧಿಸಿದ ಸಾಮಗ್ರಿ ಖರೀದಿಸಿದ ಒಟ್ಟಾರೆ ಬಿಲ್ಲು 93,366 ರೂಪಾಯಿ. ಮಹಾದೇವ್ ಎಲೆಕ್ಟ್ರಿಕಲ್ಸ್ Haliyala ರವರಿಗೆ ತಟ್ಟಿಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಬೀದಿ ದೀಪ ನಿರ್ವಹಣೆಗೆ ಸಂಬಂಧಿಸಿದ ಬೀದಿ ದೀಪ ಮತ್ತು ಇನ್ನಿತರೆ ಸಾಮಗ್ರಿ ಖರೀದಿಸಿದ ಒಟ್ಟು ಬಿಲ್ಲು 69,217 ರೂಪಾಯಿ. ಕುಡಿಯುವ ನೀರು ನಿರ್ವಹಣೆಗಾಗಿ ಹಾಗೂ ಸಾಮಗ್ರಿ ಖರೀದಿಸಿದ ಒಟ್ಟು ಬಿಲ್ಲು 9,520 ರೂಪಾಯಿ. ಕುಡಿಯುವ ನೀರು ಹಾಗೂ ನೀರು ನಿರ್ವಹಣೆಗಾಗಿ ಹಾಗೂ ಸಾಮಗ್ರಿ ಖರೀದಿಸಿದ ಒಟ್ಟು ಬಿಲ್ಲು 78,213 ರೂಪಾಯಿ. ವಸಂತ ದೊಡ್ಡಮನೆಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಕಾರ್ಯನಿರ್ವಹಿಸಿದ ಬಾಬ್ತು 6,000 ರೂಪಾಯಿ. ಆದಿಶಕ್ತಿ ಆಟೋ ಪ್ರೈವೇಟ್ ರವರಿಗೆ ಗ್ರಾಮ ಪಂಚಾಯತ್ ಎಸ್ಎಂಡಬ್ಲ್ಯೂ ಕಸದ ವಾಹನಕ್ಕೆ ಸರ್ವಿಸಿಂಗ್ ಮಾಡಿಸಿದ ಒಟ್ಟಾರೆ ಬಿಲ್ಲು ಬಾಬ್ತು 1,953 ರೂಪಾಯಿ. ಜತಕಾಹೊಸೂರು ಗ್ರಾಮದಲ್ಲಿ ಚರ್ಚ್ ಹತ್ತಿರ ಡೋಬಿಘಾಟ್ ಮತ್ತು ನೀರಿನ ತೊಟ್ಟಿ ನಿರ್ಮಾಣ 64,811 ರೂಪಾಯಿ. ಹೊಸೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಜಾನು ಗೌಡೆ ಅವರ ಮನೆಯವರೆಗೆ ರಸ್ತೆ ಸುಧಾರಣೆ 64,803 ರೂಪಾಯಿ. ಹೊಸೂರು ಗ್ರಾಮದ ಬಿಡಿಕೆರೆಯ ಬದುವಿನ ಮೇಲಿರುವ ಟ್ರಾನ್ಸ್ಫಾರ್ಮರ್ ಸುತ್ತಲೂ ಬೇಲಿ ಹಾಕುವುದು 37,762 ರೂಪಾಯಿ.
ವಸಂತ್ ದೊಡ್ಡಮನೆಯವರಿಗೆ ನವೆಂಬರ್ ತಿಂಗಳ ಗೌರವಧನ ಬಾಬ್ತು 6,000. ವಸಂತ ದೊಡ್ಡಮನೆಯವರಿಗೆ ಡಿಸೆಂಬರ್ ತಿಂಗಳ ಗೌರವಧನ ಬಾಬ್ತು 6,000. ಪ್ರದೀಪ್ ಸಿದ್ದಿ ಅವರಿಗೆ ಜತ್ಕಾ ಹೊಸೂರು ಗ್ರಾಮದಲ್ಲಿ ತಾತ್ಕಾಲಿಕವಾಗಿ ನೀರು ಸರಬರಾಜು ಮಾಡಿದ ನವೆಂಬರ್ ಡಿಸೆಂಬರ್ ತಿಂಗಳ ಸಹಾಯಧನ ಬಾಬ್ತು 7,000. ವಸಂತ ದೊಡ್ಡಮನೆಯವರಿಗೆ ಜನವರಿ ತಿಂಗಳ ಗೌರವಧನ ಬಾಬ್ತು 7,000. ಪ್ರದೀಪ್ ಸಿದ್ದಿ ಇವರಿಗೆ ನೀರು ಸರಬರಾಜು ಮಾಡಿದ ಜನವರಿ ತಿಂಗಳ ಗೌರವಧನ 3,500. ಪ್ರದೀಪ್ ಸಿದ್ದಿ ಅವರಿಗೆ ಫೆಬ್ರವರಿ ತಿಂಗಳ ಗೌರವಧನ ಬಾಬ್ತು 3,500. ವಸಂತ ದೊಡ್ಡಮನೆಯವರಿಗೆ ಫೆಬ್ರವರಿ ತಿಂಗಳ ಗೌರವಧನ 7,000. SS enterprises ರವರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಿಗೆ ಅಳವಡಿಸಲು ಸೋಲಾರ್ ಲೈಟ್ ಖರೀದಿ ಮಾಡಿದ ಬಿಲ್ಲು ಬಾಬ್ತು 83,880 ರೂಪಾಯಿ. ಹೀಗೆ ಒಟ್ಟು 44 ಕಾಮಗಾರಿ ಹಾಗೂ ಚಟುವಟಿಕೆಗಳಿಗೆ 11,72,090 ರೂಪಾಯಿ ಖರ್ಚಾಗಿರುತ್ತದೆ.